ನಮಸ್ಕಾರ ರೀ ಎಲ್ಲರಿಗೂ. ನಾವು ರೀ ಇವತ್ತು ಮಸಾಲೆ ದೋಸೆ ಮಾಡಿ ತೋರ್ಸಾತೀವಿ ರೀ. ಈ ಮಸಾಲೆ ದೋಸೆಗೆ ಹಚ್ಚು ಕೆಂಪು ಚಟ್ನಿ, ಆಲೂಗಡ್ಡೆ ಪಲ್ಯ, ಈ ದೋಸೆ ಎಲ್ಲನೂ ಎಂತಿ ಹೆಂಗೆ ಉಣ್ಣೋತೆ ನೋಡೋಣ್ರಿ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಅದು ಅಂದ್ರೆ ಬೇರೆದವ್ರಿಗೂ ಶೇರ್ ಮಾಡೋದ ಮರಿಬೇಡ್ರಿ. ಈ ದೋಸೆ ಮಾಡೋಕೆ ಏನೇನು ಬೇಕಾ ನೋಡ್ನು ಬರ್ರಿ. ಇಲ್ಲಿ ನೋಡ್ರಿ, ನಾವು ಮೊದಲಿಗೆ ಅಂತಿ ಎರಡು ಕಪ್ಪ ಅಕ್ಕಿ ತೊಗೊಂಡೀವ್ರಿ. ಇದು ಇಡ್ಲಿ ಅಕ್ಕಿ ಅಂತ ಬರ್ತದ್ರಲ್ಲ, ಆ ಅಕ್ಕಿ ಐತಿ. ನೀವು ರೇಷನ್ ಅಕ್ಕಿನೂ ತೊಗೋಬೋದ್ರಿ, ಇಲ್ಲ ನಿಮಗೆ ಯಾವ ಇಷ್ಟ ಅಕ್ಕಿ ಅದನ್ನ ತೊಗೋಬೋದ್ರಿ. ಇಲ್ಲಿ ನೋಡ್ರಿ, ನಾವು ಮೊದಲಿಗೆ ಎರಡು ಕಪ್ ಅಕ್ಕಿ, ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಉದ್ದಿನ ಬ್ಯಾಳಿ ತೊಗೊಂಡೀವ್ರಿ. ಆಮೇಲೆ ರೀ ಸ್ವಲ್ಪ ಸಾಬುದಾನಿ ತೊಗೊಂಡೀವ್ರಿ. ಸಾಬುದಾನಿ ಅಂದ್ರೆ ಸಬ್ಬಕ್ಕಿ ರೀ. ಆಮೇಲೆ ರೀ ಸ್ವಲ್ಪ ಮೆಂತ್ಯಕಾಳು ತೊಗೊಂಡೀವ್ರಿ. ನಿಮಗೆ ಸಾಬುದಾನಿ ಬೇಕಂದ್ರೆ ಹಾಕ್ಬೋದು, ಇಲ್ಲ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಇಲ್ಲಿ ನೋಡ್ರಿ, ಅವನ್ನ ಎಲ್ಲ ಪೂರ್ತಿ ಅಂತಿ ಚೆನ್ನಾಗೆ ನೀರು ಹಾಕಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗೆ ಅಕ್ಕಿ ಎಲ್ಲ ತೊಳ್ಕೊಂಡು ಬರ್ರಿ. ಆಮೇಲೆ ನೆನೆಯಾಕ ಇಟ್ಬಿಡ್ರಿ. ಈಗ ನೋಡ್ರಿ, ಅಕ್ಕಿ ನಾಲ್ಕರಿಂದ ಐದು ತಾಸು ಚೆನ್ನಾಗೆ ನೆಂದವ್ರಿ. ಈಗ ನೋಡ್ರಿ, ನಾವು ಅಕ್ಕಿ ರುಬ್ಬೋಕ್ಕಿಂತ ಮುಂಚೆ ಒಂದು ಮುಷ್ಟಿ ಆಗುವಟ್ಟ ಇಲ್ಲಿ ಸ್ವಲ್ಪ ಅವಲಕ್ಕಿ ತೊಗೊಂಡು ಅವಲಕ್ಕಿ ತೊಳೆದು ಅದ್ರಾಗ ಸ್ವಲ್ಪ ನೀರು ಹಾಕಿ ಇಡೋಣ್ರಿ. ಆಮೇಲೆ ರೀ ಇಲ್ಲಿ ಅಕ್ಕಿ ನೆನೆದವ್ರಲ್ಲ ಅವನ್ನ ಪೂರ್ತಿ ಅಂತಿ ಮಿಕ್ಸರ್ಗೆ ಹಾಕೊಂಡ್ರಿ. ಅಂದ್ರೆ ಹಿಟ್ಟ ದೋಸೆ ಹಿಟ್ಟ ರೆಡಿ ಮಾಡ್ಕೊಂಡ್ರಿ. ಈಗ ನೋಡ್ರಿ, ನಾವು ಒಮ್ಮೆ ಅರ್ಧ ಒಮ್ಮೆ ಅರ್ಧ ಇವನ್ನ ಮಿಕ್ಸರ್ಗೆ ಹಾಕತ್ತೀವಿ. ಇದಕ್ಕೆ ಅಂತಿ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಇವನ್ನ ಪೂರ್ತಿ ಅಂತಿ ಹಿಟ್ಟ ನುಣ್ಣಗಾಗುವವರೆಗೆ ರುಬ್ಬೇಕ್ರಿ ಹಿಟ್ಟ. ಇಲ್ಲಿ ನೋಡ್ರಿ, ಹಿಟ್ಟ ಎಷ್ಟು ಚಂದ ನುಣ್ಣಗಾಗತೈತಿಲ್ರಿ. ಹಿಂಗೆ ನಿಮ್ಗೆ ರೂಢಿ ಇತ್ತಂದ್ರೆ ಅಷ್ಟ ದೋಸೆ ಅದು ಇದ್ರ ಮಿಕ್ಸರ್ ಜಾರ್ದ ಬೂಸ್ ತೆಗೆದ ರುಬ್ರಿ. ಇಲ್ಲ ನಿಮ್ಗೆ ರೂಢಿ ಇಲ್ಲ ಅಂತಂದ್ರೆ ಮಿಕ್ಸರ್ ಜಾರ ಬೂಸ ತೆಗ್ಯಾಕೆ ಹೋಗಬೇಡ್ರಿ, ಯಾಕಂದ್ರೆ ಹಿಟ್ಟ ಸಿಡಿತೈತಿ. ಈಗ ನೋಡ್ರಿ, ನಾವು ನೆಕ್ಸ್ಟ್ ಇನ್ನೂ ಸ್ವಲ್ಪ ಅಕ್ಕಿ ಉಳ್ದವು, ಅವಲಕ್ಕಿ ಮತ್ತು ಅಕ್ಕಿ ಕೂಡಿ ಅವನ್ನ ಹಾಕಿ ಇದಕ್ಕೂ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ ಚೆನ್ನಾಗಿ ರುಬ್ರಿ. ಇಲ್ಲಿ ನೋಡ್ರಿ, ಎರಡು ಬ್ಯಾಚ ನಾವು ಹಿಟ್ಟು ರುಬ್ಕೊಂಬಂದೀವ್ರಿ. ಈ ಹಿಟ್ಟು ರುಬ್ಕೊಂಬಂದಂತಿ ಇದನ್ನೇನ ಚಮಚಲೆ ತಿರುಡಂಗಿಲ್ಲ, ಕೈಲಿ ತಿರುಡಂಗಿಲ್ಲ, ಹಂಗೆ ಮುಚ್ಚಿ ಇಟ್ಬಿಡುದ್ರಿ. ಈಗ ನಾವು ಇದನ್ನ ಬೆಳಗ್ಗೆ ದೋಸೆ ಮಾಡೋಣ್ರಿ, ಇದನ್ನ ರಾತ್ರಿ ಹಿಟ್ಟು ರುಬ್ಬಿಟ್ಟಿವ್ರಿ. ಈಗ ನೋಡ್ರಿ, ಹಿಟ್ಟು ಅಂತಿ ಪೂರ್ತಿ ಅಂತಿ ಚೆನ್ನಾಗಿ ನೆಣ್ದೈತಿ ನೋಡ್ರಿ. ಹಿಟ್ಟು ಹಿಟ್ಟು ಚೆನ್ನಾಗಿ ಅಂತಿ ನೆಣ್ದೈತಿ. ಇಷ್ಟು ನೆಣದ್ರ ಸಾಕು ನೋಡ್ರಿ. ಈಗ ನೋಡ್ರಿ, ಈ ದೋಸೆ ಹಿಟ್ಟು ಎಲ್ಲ ರೆಡಿ ಆಗೈತಿ. ಇದಕ್ಕೆ ಅಂತಿ ಸ್ವಲ್ಪ ಕ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಇದಕ್ಕೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಚಿಟಿಕಿ ಆಗೋಟ್ಟ ಸೋಡಾ ಹಾಕೊಂಡ್ರಿ. ಆಮೇಲೆ ಸಕ್ಕರೆ ಹಾಕೊಂಡ್ರಿ. ನಿಮಗೆ ಸೋಡಾ ಬ್ಯಾಡ ಅಂದ್ರೆ ನೀವು ಅಡುಗೆ ಸೋಡಾ ಅಂತ ಸ್ಕಿಪ್ ಮಾಡ್ಬೋದು ರೀ. ಈಗ ತ ಚಳಿ ಇರೋ ಸಲುವಾಗಿ ಅಂತಿ ಸ್ವಲ್ಪ ಅಂತಿ ನಾವು ಇಲ್ಲೇ ಸೋಡಾ ಸೇರ್ಸಿವು. ಇಲ್ಪ ನಾವು ಬ್ಯಾಡ ಅಂತಂದ್ರೆ ನೀವು ಸೋಡಾ ಸ್ಕಿಪ್ ಮಾಡಿರಿ, ಸಕ್ಕರೆ ಅಷ್ಟೇ ಕಲರ್ಗೋಸ್ಕರ ಸಕ್ಕರೆ ಹಾಕ್ರಿ. ಆಮೇಲೆ ಪೂರ್ತಿ ಎಲ್ಲ ಚೆನ್ನಾಗಿ ಹಿಟ್ಟೆಲ್ಲ ಪೂರ್ತಿ ಮಿಕ್ಸ್ ಮಾಡಿ ಅದನ್ನು ತೆಗೆದಿಟ್ಕೊಂಬಿಡ್ರಿ. ಇಲ್ಲಿ ನಾವು ಮಸಾಲೆ ದೋಸೆಗೆ ಹಚ್ಚು ಕೆಂಪು ಚಟ್ನಿ ಇರ್ತದ್ರಲ್ಲ, ಅದನ್ನು ಮಾಡೋಕೆ ಇಲ್ಲೇ ಮೆಣ್ಸಿನ್ಕಾಯಿ ಬಿಸಿನೀರಾಗ ನೆನೆ ಇಟ್ಟಿವ್ರಿ. ಒಂದು ಹತ್ತರಿಂದ ಇಪ್ಪತ್ತು ಮೆಣ್ಸಿನ್ಕಾಯಿ ಇದಾವ್ರಿ ಇವು. ಆಮೇಲೆ ರೀ ನಿಮಗೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಬೇಕಂದ್ರೆ ನೀವು ತೊಗೋಬೋದು ರೀ. ಇಲ್ಲೇ ನಾವು ಅವನ್ನ ಜವಾರಿ ಮೆಣ್ಸಿನ್ಕಾಯಿ ತೊಗೊಂಡೀವ್ರಿ. ಆಮೇಲೆ ಮೆಣ್ಸಿನ್ಕಾಯಿ ಹಾಕಿದೀವಿ ರೀ, ಬೆಳ್ಳುಳ್ಳಿ ಹಾಕಿದೀವಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಇಲ್ಲೇ ಕೊತ್ತಂಬರಿ ಕಾಳು ಹಾಕತ್ತೀವಿ ರೀ. ಈಗ ನೋಡ್ರಿ, ಸ್ವಲ್ಪ ಜೀರಿಗೆ ಹಾಕೊಂಡ್ರಿ.
ಈ ಜೀರಿಗೆ ಹಾಕಿದ ನಂತರ ರುಚಿಗೆ ತಕ್ಕಷ್ಟ ನೋಡ್ಕೊಂಡ್ರೆ ಎಷ್ಟು ಬೇಕಾ ಅಷ್ಟನ್ನು ಉಪ್ಪು ಹಾಕೊಂಡ್ರಿ. ಇಲ್ಲಿ ನಾವು ಲಿಂಬೆಹಣ್ಣಿನ ರಸ ಹಾಕತ್ತೀವಿ, ನೀವು ಬೇಕಂದ್ರೆ ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ ಬೆಲ್ಲನೂ ಸೇರಿಸ್ಬೋದು ರೀ. ಈಗ ನೋಡ್ರಿ ಅದಕ್ಕೆ ನಾವು ಸ್ವಲ್ಪ ಎಂತಿ ಅಡುಗೆ ಎಣ್ಣೆ ಹಾಕತ್ತೀವಿ ರೀ. ಈ ಬ್ಯಾಡಗಿ ಮೆಣ್ಸಿನ್ಕಾಯಿ ಅಲ್ರಿ ಇವ ಜವಾರಿ ಇದಾವು, ಖಾರ ಕಡಿಮೆ ಆಗ್ಲತ್ತೇಳಿ ಸ್ವಲ್ಪ ಅಡುಗೆ ಎಣ್ಣೆ ನಾವು ಸೇರಿಸಿದೀವಿ. ಇಲ್ಲ ನೀವು ಬ್ಯಾಡಗಿ ಮೆಣ್ಸಿನ್ಕಾಯಿ ಇದ್ದು ಅಂದರೆ ಎಂತಿ ಈ ಅಡುಗೆ ಎಣ್ಣೆ ಸೇರಿಸೋ ಅವಶ್ಯಕತೆ ಇರಂಗಿಲ್ಲ ರೀ. ಇಲ್ಲಿ ನೋಡ್ರಿ ನಾವು ಪೂರ್ತಿ ಎಂತಿ ಅದನ್ನು ಖಾರ ಎಂತಿ ರುಬ್ಕೊಂಬಂದೀವಿ. ಇಷ್ಟಾದ್ರೆ ಸಾಕು ನೋಡ್ರಿ. ಈಗ ನೋಡ್ರಿ ಇಲ್ಲೇ ನಾವು ಒಂದು ಪ್ಯಾನ ಕಾಯಾಕಿಟ್ಟಿವ್ರಿ. ಆ ಪ್ಯಾನ್ ಕಾದಾದ್ಮೇಲೆ ಆಮೇಲೆ ರೀ ಇದಕ್ಕೆ ಸಾಸ್ವೆ, ಜೀರಿಗೆ, ಮೆಣಸಿನ್ಕಾಯಿ ಹಾಕಿದೀವಿ ರೀ. ಇದು ಆಲೂಗಡ್ಡೆ ಪಲ್ಯ ಮಾಡಾಕ್ರಿ. ಈಗ ನೋಡ್ರಿ ಅವು ಚೆಂದಾಗಿ ಎಂತಿ ಮೆಣ್ಸಿನ್ಕಾಯಿ ಎಲ್ಲ ಇದನ್ನ ಫ್ರೈ ಆದ ಬಳಿಕ ಆಮೇಲೆ ಕರಿಬೇವು ಹಾಕೊಂಡ್ರಿ. ಈ ಕರಿಬೇವು ಎಲ್ಲ ತಿರುವಾಡಿದ ಬಳಿಕ ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀವಿ ರೀ ಉದ್ದುದ್ದಾಗಿ. ಆ ಈರುಳ್ಳಿ ತಂದ ಇದ್ರಾಗ ಹಾಕೊಂಡ್ರಿ. ಅದನ್ನು ಎಲ್ಲ ಪೂರ್ತಿ ಅಂತಿ ಚೆನ್ನಾಗೆ ಮಿಕ್ಸ್ ಮಾಡಿರಿ. ಪೂರ್ತಿ ಅಂತಿ ಒಂದು ಸ್ವಲ್ಪ ಬಣ್ಣ ಬದಲಾಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ರಿ. ಇಲ್ಲಿ ನೋಡ್ರಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ರಿ. ಉಪ್ಪು ಉಪ್ಪು ಹಾಕಿರಿ. ಆಮೇಲೆ ರೀ ಇದನ್ನ ಚೆನ್ನಾಗೆ ಪೂರ್ತಿ ಅಂತಿ ಉಪ್ಪು ಹಾಕಿ ಚೆನ್ನಾಗೆ ಬಿಡ್ಲಾರ್ದ ತಿರುವಾಡ್ರಿ. ಆಮೇಲೆ ಎರಡು ಬಟಾಟೆ ಕುದಿಸಿ ಇಟ್ಟಿದ್ದೀವಿ ರೀ. ಎರಡು ಬಟಾಟೆ ಅಂದ್ರೆ ಆಲೂಗಡ್ಡೆ ರೀ. ಎರಡು ಕುದಿಸಿ ಅವನ್ನ ಕೈಲೇ ಸ್ವಲ್ಪ ಮ್ಯಾಶ್ ಮಾಡಿ ಇಟ್ಟಿದ್ದೀವಿ ರೀ. ಈ ಥರ ಹಾಕಿ ಚೆನ್ನಾಗಿ ತಿರುವಾಡ್ರಿ. ಈಗ ಹೋಟೆಲ್ ಸ್ಟೈಲ್ ರುಚಿ ಬರ್ಬೇಕಂದ್ರೆ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕು ರೀ. ನೀವು ಹೋಟೆಲ್ ಸ್ಟೇ ಟೇಸ್ಟ್ ಬರ್ಬೇಕಂದ್ರೆ ಅಷ್ಟೇ ಸಕ್ಕರೆ ಹಾಕ್ರಿ, ಇಲ್ಲ ಬೇಡ ಅಂದ್ರೆ ನೀವು ಸಕ್ಕರೆ ಹಾಕ್ಬೇಡ್ರಿ. ಈಗ ನಾವು ಕೊತ್ತಂಬರಿ ಹಾಕಿದ್ವಿ. ಕೊತ್ತಂಬರಿ ಹಾಕಿ ಮತ್ತು ಮಿಕ್ಸ್ ಮಾಡಿದ್ವಿ ರೀ. ಸ್ವಲ್ಪ ಇಲ್ಲಿ ನಾವು ಅಡಿಗೆ ಚಾ ಸಕ್ಕರೆ ಹಾಕಿದ್ದೀವಿ ರೀ. ಈ ಸಕ್ಕರೆ ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ. ಹೋಟೆಲ್ದಾಗ ಎಂತಿ ಸಕ್ಕರೆ ಹಾಕಿ ಆಲೂಗಡ್ಡೆ ಪಲ್ಯ ಮಾಡಿರ್ತಾರೆ ರೀ. ಆ ರುಚಿ ಅಂತೂ ಮಸ್ತ್ ಬರ್ತೈತೆ ರೀ. ಈಗ ನೋಡಿರಿ ಪಲ್ಯನೂ ರೆಡಿ ಆಯ್ತು, ಕೆಂಪು ಚಟ್ನಿ ರೆಡಿ ಆತು ರೀ. ಈಗ ಈ ಕಡೆ ದೋಸೆ ಮಾಡೋಣ್ರಿ. ಈ ದೋಸೆ ಮಾಡೋಕೆ ಒಂದು ಹಂಚು ಕಾಯಾಗಿಟ್ಟಿದ್ದೀವಿ, ಹಂಚ ಕಾದತ್ರಿ ದೋಸೆ ಹಂಚ. ಈಗ ನೋಡಿರಿ ದೋಸೆ ಆ ಥರ ಹಾಕಿದ್ರೆ ಮಸ್ತ್ ಅಂದ್ರೆ ಮಸ್ತ್ ದೋಸೆ ಆಕತಿ. ಇದಕ್ಕೆ ನೀವು ಎಣ್ಣೆ ಅಥವಾ ತುಪ್ಪ ಹಾಕ್ಬೋದು ರೀ. ಇಲ್ಲೇ ನಾವು ತುಪ್ಪ ಹಾಕತ್ತೀವಿ ರೀ. ಆಮೇಲೆ ರೀ ಎಲ್ಲ ಚೆಂದಾಗಿ ಪೂರ್ತಿ ಅಂತ ಬೇಯ್ತೈತ್ರಲ್ಲ, ಆವಾಗ ನಾವು ಕೆಂಪು ಚಟ್ನಿ ಏನು ಮಾಡಿಟ್ಕೊಂಡಿದ್ದೀವಲ್ಲ ದೋಸೆಗೆ ಹಚ್ಚು ಕೆಂಪು ಚಟ್ನಿ, ಅದನ್ನು ತಂದು ನಮ್ಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ದೋಸೆಗೆ ಹಚ್ಬೋದು ರೀ. ನೋಡಿರಿ ದೋಸೆ ಅಂತಿ ಒಳಗಡೆ ಸಾಫ್ಟ್ ಸಾಫ್ಟಾಗಿ ಮ್ಯಾಲ್ಗಡೆ ಕ್ರಿಸ್ಪಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ದೋಸೆ ಆಕತಿ. ಈ ಥರ ಒಂದು ಸಲ ದೋಸೆ ಮಾಡಿ ನೋಡಿರಿ, ಭಾಳ ಮಸ್ತ್ ಆಕತ್ರಿ. ಮನೆ ಮಂದೆಲ್ಲನೂ ಇಷ್ಟಪಟ್ಟು ತಿಂತಾರೆ ರೀ. ಹೋಟೆಲ್ಗೆ ಹೋಗಿ ಪ್ರತಿ ಸಲ ದೋಸೆ ತಿನ್ನೋಕ್ಕಾಗಂಗಿಲ್ಲ. ಎಲ್ಲರೂ ಮನ್ಯಾಗನ ದೋಸೆ ಮಾಡಿದೀವಿ ಅಂದ್ರೆ ಒಂದು ದೋಸೆ ತಿನ್ನುವಲ್ಲ ಎರಡು ದೋಸೆನೂ ತಿನ್ಬೋದಲ್ರಿ. ನೋಡಿರಿ ದೋಸೆ ಸುತ್ತಿ ತೋರ್ಸಾತೀವಿ. ಕಲರ್ ನೋಡ್ರಿ ಎಷ್ಟು ಚಂದ ಕಾಣತೈತ್ರಿ. ಆ ಸಕ್ರೆ ಹಾಕ್ತಿವ್ರಲ್ಲ, ಆ ಸಕ್ರೆ ಹಾಕೋದ್ರಿಂದ ಕಲರ್ ಭಾಳ ಚಂದ ಬರ್ತೈತ್ರಿ. ಒಂದ್ಸಲ ಎಂತಿ ಈ ಥರ ಮಾಡಿ ನೋಡ್ರಿ, ಹೌದ್ರಿ ಕಲರ್ ಮಸ್ತ್ ದೋಸೆ ಬಂದಿದ್ದು ಹೋಟೆಲ್ ಥರ ಆಗಿದ್ದು ದೋಸೆ ಅಂತ ನೀವೇ ಹೇಳ್ತೀರಿ, ಅಷ್ಟು ಚಂದ ಆಕಾವ್ರಿ. ನೋಡ್ರಿ ಎರಡು ದೋಸೆ ನಾವು ಇಲ್ಲಿ ಸರ್ವ್ ಮಾಡೀವಿ. ಅದ್ರೊಳಗೆ ಕೆಂಪು ಚಟ್ನಿ, ಆಲೂಗಡ್ಡೆ ಪಲ್ಯ ಎಲ್ಲ ಐತಿ ನೋಡ್ರಿ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.